Koo Koo T V. Patang Nagar ಊರಲ್ಲಿ ಮಕ್ಕಳು ಗಾಳಿಪಟ ಹಾರಿಸ್ತಾ ಇದ್ರು. ರಾಜು ಮತ್ತೆ ದಿನೇಶ್ ಅವರವರ ಗಾಳಿಪಟನ ಹಿಡ್ಕೊಂಡು ಒಬ್ರನ್ನ ಒಬ್ರು ಕಾಂಪಿಟೇಟ್ ಮಾಡ್ಕೋತಾ ಇದ್ರು. ಗಾಳಿಪಟ ದಾರ ಆಗಾಗ ಒಂದಾಗ್ತಾ ಇತ್ತು. ಗಾಳಿ ಸಹಾಯದಿಂದ ಎರಡೂ ಗಾಳಿಪಟ ಹಾರ್ತಾ ಇತ್ತು.
ನೋಡು ದಿನೇಶ್, ನನ್ನ ಗಾಳಿಪಟ ಇನ್ನೂ ಮೇಲೆ ಹಾರುತ್ತೆ. ನೀನೇನ್ ಮಾಡ್ತೀಯ ಈಗ? ನೀನ್ ಮರಿತಾ ಇದ್ಯಾ ರಾಜು, ಗಾಳಿ ವೇಗವಾಗಿ ಬರ್ತಾ ಇದೆ. ಇವಾಗ ನೋಡು ಏನಾಗುತ್ತೆ ಅಂತ.
ಅಚಾನಕ್ಕಾಗಿ ರಾಜುನ ಗಾಳಿಪಟ ಗಾಳಿಯಲ್ಲಿ ಹಾರಾಡ್ತು. ದಿನೇಶ್ನ ಗಾಳಿಪಟದ ದಾರ ರಾಜು ಗಾಳಿಪಟದತ್ರ ಬಂತು. ದಿನೇಶ್ ಗಾಳಿಪಟದಿಂದ ರಾಜುನ ಗಾಳಿಪಟ ಕಟ್ಟಾಯ್ತು.
ನೋಡು ನೋಡು, ನಿನ್ ಪಟನ ಕತ್ತರಿಸ್ಬಿಟ್ಟೆ ನಾನು. ಏನೋ ಇದು, ನನ್ ಪಟ ಹರಿದೇ ಹೋಯ್ತು. ಇಲ್ಲ, ಇದೇನಾಗೋಯ್ತು? ಇವಾಗ ಏನ್ ಮಾಡೋದು? ಪಟ ಏನೋ ಹೋಯ್ತು. ಈ ಸಲ ನೀನು ಚೆನ್ನಾಗಿರೋದು ಖರೀದಿ ಮಾಡು. ಅಂಗಡಿಲಿ ಹೊಸ ಹೊಸ ಗಾಳಿಪಟ ಬಂದಿದೆ, ತುಂಬಾ ಮಜಾ ಬರುತ್ತೆ. ಅಯ್ಯೋ ನೋಡ್ತಾ ಇರು, ಮುಂದೆ ನಂದಲ್ಲ ನಿನ್ ಪಟ ಕಟ್ಟಾಗತ್ ನೋಡ್ತಾ ಇರು. ಇಲ್ಲ ಕಣೋ, ಚಾನ್ಸೇ ಇಲ್ಲ. ಇಲ್ಲಿವರೆಗೂ ನನ್ನ ಪಟ ಏಳೆಂಟು ಗಾಳಿಪಟನ ಕತ್ತರಿಸಿದೆ. ಇದು ನನ್ನ ಲಕ್ಕಿ ಪಟ. ನಡಿ ಅಂಗಡಿಗೆ ಹೋಗೋಣ.
ರಾಜು ಮತ್ತೆ ದಿನೇಶ್ ಗಾಳಿಪಟದ ಅಂಗಡಿಗೆ ಹೋಗ್ತಾ ಇದ್ದಾರೆ.
ನಿನ್ನೀ ಪಟಕ್ಕೆ ತುಂಬಾ ಪಟ್ಟಿ ಹಾಕಿದ್ಯಲ್ಲ, ತುಂಬಾ ತೂತ್ ಕೂಡ ಆಗಿದೆ.
ದಿನೇಶ್ನ ಹಳೆ ಗಾಳಿಪಟಕ್ಕೆ ಕೆಲವು ಪಟ್ಟಿ ಮತ್ತೆ ತೂತುಗಳಿದ್ವು.
ಅಯ್ಯೋ, ಈ ಪಟನ ಬಿಸಾಕೋ, ಇದು ಹಳೆದಷ್ಟಲ್ಲ, ವಯಸ್ಸಾಗಿದೆ ಇದಕ್ಕೆ. ಇಲ್ಲ ಕಣಪ್ಪ, ನಾನು ಈ ಪಟನ ಬಿಸಾಕಲ್ಲ. ಈ ಪಟ ಹಾರ್ತಾ ಹಾರ್ತಾ ಗಾಳಿ ಜೊತೆ ಮಾತಾಡುತ್ತೆ, ತುಂಬಾ ಎತ್ತರಕ್ಕೆ ಹಾರುತ್ತೆ. ನಡಿ ಈಗ ಬೇಗ ಹೋಗೋಣ. ಸರಿ ನೋಡ್ತೀನಿ, ನನ್ನ ಈ ಹೊಸ ಪಟದ ಮುಂದೆ ನೀನ್ ಈ ಹಳೆ ಪಟ ನಿಲ್ಲುತ್ತಾ ಇಲ್ವಾ ಅಂತ. ಏನಂತೀಯ? ಅಲ್ಲ ಕಣೋ, ನಾನು ಅನ್ಕೋತಾ ಇದ್ದೆ ಒಂದು ಮೂರ್ ಬಣ್ಣ ತಗೊಳ್ಳೋಣ ಅಂತ ಗಾಳಿಪಟ. ಇಲ್ಲಿ ನೋಡು, ಅಂಗಡಿ ಬಂದ್ಬಿಡ್ತು, ಏನ್ ಬೇಕೋ ತಗೊಳಪ್ಪ.
ರಾಜು ಮತ್ತೆ ದಿನೇಶ್ ಅಂಗಡಿಗೆ ತಲುಪಿ ಮತ್ತಷ್ಟು ಗಾಳಿಪಟ ಕೊಂಡ್ಕೊಂಡ್ರು. ರಾಜು ಕೈಯಲ್ಲಿ ಒಂದು ತಿರಂಗ ತಗೊಂಡ.
ಈ ಗಾಳಿಪಟ ನನಗೆ ಇದು ಬೇಕು. ಚೆನ್ನಾಗಿದೆ, ತಗೋ.
ರಾಜು ಅವನ ಗಾಳಿಪಟನ ತೋರ್ಸಿ ಅಂಗಡಿಯವನ್ಗೆ ಕೇಳ್ತಾನೆ.
ಅಣ್ಣ, ಈ ಪಟ ಎಷ್ಟಾಗುತ್ತೆ? ಇದು ಹತ್ತು ರೂಪಾಯಿ. ಸರಿ ತಗೊಳ್ಳಿ. ಮಾಂಜ ಬೇಡವಾ? ಚೆನ್ನಾಗಿರೋ ಮಾಂಜ ಬಂದಿದೆ, ತಗೋ, ಇಲ್ಲಾಂದ್ರೆ ಖಾಲಿ ಆಗುತ್ತೆ. ಎಲ್ರು ಅದನ್ನೇ ತಗೋತಾ ಇರೋದು. ಸದ್ಯಕ್ಕೆ ಇಷ್ಟ್ ಸಾಕು ಅಂಕಲ್, ಮುಂದೆ ನೋಡ್ತೀವಿ ಬೇಕಿದ್ರೆ. ನಿನ್ನ ಗೆಳೆಯ ಹೊಸ ಗಾಳಿಪಟ ಖರೀದಿ ಮಾಡ್ದ, ಮತ್ ನೀನ್ ಖರೀದಿ ಮಾಡಲ್ವಾ? ಆ ತೂತಾಗಿರೋ ಗಾಳಿಪಟ ಹಿಡ್ಕೊಂಡು ಸುತ್ತಾಡ್ತಿದ್ಯಲ್ಲ. ಹಾಗೆಲ್ಲ ಹೇಳ್ಬಿಡಿ ಅಂಕಲ್, ಈ ಗಾಳಿಪಟ ನನ್ನ ಲಕ್ಕಿ ಗಾಳಿಪಟ. ನನ್ನ ಈ ಪಟ ಎಂಟರಿಂದ ಹತ್ತು ಪಟನ ಕತ್ತರಿಸಿದೆ, ಆದ್ರೆ ಇದನ್ನ ಯಾರು ಕತ್ತರಿಸಿಲ್ಲ. ನಾನಿದ್ನ ಯಾವತ್ತೂ ಬಿಸಾಕಲ್ಲ. ಸರಿ ಸರಿ.
ರಾಜು ಮತ್ತೆ ದಿನೇಶ್ ಅಂಗಡಿಯಿಂದ ಹೊರಟು ಬರ್ತಾ ಇದ್ರು. ಮತ್ತೆ ಇಬ್ರು ರಾಜು ಮನೆ ಹತ್ರ ಬಂದ್ರು.
ದಿನೇಶ್, ಇವಾಗ ಸಂಜೆ ಆಗಿದೆ, ಇನ್ ಪಟ ಹರ್ಸಕ್ ಆಗಲ್ಲ ಅನ್ಸುತ್ತೆ. ಸರಿಯಾಗಿ ಹೇಳ್ತಿದ್ಯಾ, ಗಾಳಿ ಕೂಡ ಇಲ್ಲ.
ನಾಳೆ ಬೆಳಿಗ್ಗೆ ಸಿಗ್ತೀನಿ. ನಾಳೆ ಸಂಕ್ರಾಂತಿ ಬೇರೆ ಇದೆ. ನಾಳೆ ತುಂಬಾ ಮಜಾ ಬರುತ್ತೆ. ನಾಳೆ ಬೆಳಿಗ್ಗೆ ನನ್ನ ಈ ಹೊಸ ಪಟದಿಂದ ನಿನ್ನ ಹಳೆ ಪಟನ ಕತ್ತರಿಸೇ ಕತ್ತರಿಸ್ತೀನಿ. ಹೋಗೋಗು, ನೋಡ್ತೀನಿ. ಈಗ ಒಂದ್ ಕೆಲ್ಸ ಮಾಡು, ಈ ಪಟನ ನಿಮ್ ಮನೇಲೇ ಇಟ್ಕೊಂಡ್ಬಿಡು. ಯಾಕಂದ್ರೆ ನನ್ನ ತಮ್ಮ ಮಹೇಶ್ ಇದಾನಲ್ಲ, ಅವನು ನನಗಿಂತ ಮುಂಚೆನೆ ಎದ್ದು ಪಟನ ಎತ್ಕೊಂಡು ಹೋಗ್ಬಿಡ್ತಾನೆ. ಸರಿ ಆಯ್ತು, ಕೊಡಿಲ್ಲಿ.
ದಿನೇಶ್ ರಾಜುಗೆ ಗಾಳಿಪಟ ಮತ್ತೆ ರೀಲನ್ನ ಕೊಟ್ಟ ಮತ್ತವನು ಅವನ ಮನೆಗೆ ಹೊರಟ. ರಾಜು ಗಾಳಿಪಟ ಮತ್ತೆ ರೀಲನ್ನ ಅವನ ಕೋಣೆಯಲ್ಲಿ ಒಂದು ಟೇಬಲ್ ಮೇಲೆ ಇಟ್ಟ.
ದಿನೇಶ್ನ ಈ ಪಟ ಎಷ್ಟೊಂದು ಹಳೇದಾಗಿದೆ. ನಾನಿದಕ್ಕೆ ಸರಿಯಾದ ಹೆಸರೇ ಇಟ್ಟಿದ್ದೆ, ವಯಸ್ಸಾದ ಪಟ ಅಂತ. ಹೇಳ್ತಾ ಇದ್ದ ಇದು ಲಕ್ಕಿ ಪಟ ಅಂತ, ಗಾಳಿಲಿ ತುಂಬಾ ಎತ್ತರಕ್ಕೆ ಹಾರುತ್ತೆ ಅಂತಿದ್ದ. ನಾಳೆ ಈ ವಯಸ್ಸಾದ ಪಟನ ಕತ್ತರಿಸೇ ಕತ್ತರಿಸ್ತೀನಿ.
ರಾತ್ರಿ ಆಗಿತ್ತು ಮತ್ತೆ ರಾಜು ಮಲ್ಗಿದ್ದಾನೆ. ಆದ್ರೆ ಅವನ ಕನಸಲ್ಲಿ ದಿನೇಶ್ ಬಂದ. ಅವನು ಅವನ ಹಳೆಯ ಮತ್ತೆ ಹರಿದ ಗಾಳಿಪಟ ಹಾರಿಸ್ತಾ ಇದ್ದ ಮತ್ತೆ ರಾಜು ಅವನ ಹೊಸ ಗಾಳಿಪಟ ಹಾರಿಸ್ತಿದ್ದ. ಇಬ್ರು ಒಂದು ಮೈದಾನದಲ್ಲಿ ಗಾಳಿಪಟ ಹಾರಿಸ್ತಾ ಇದ್ರು. ಎರಡು ಗಾಳಿಪಟ ಕೂಡ ಮಾತಾಡ್ಕೋತಾ ಇದ್ವು. ನಿನ್ಗನ್ಸುತ್ತಾ ನೀನೇನಾದ್ರೂ ಮಾಡ್ಬೋದು ಅಂತ? ನೋಡು ನನ್ನನ್ನ, ನಾನ್ ನಿನ್ಗಿನ್ನ ಎಷ್ಟು ಸುಂದರವಾಗಿದ್ದೀನಿ ಅಂತ. ನೀನು ಹಳೇದು ಮತ್ತೆ ಹರಿದೋಗಿರೋ ಗಾಳಿಪಟ. ನಿನ್ ಹಾರಾಟ ಇವಾಗ ನಿಂತೋಗುತ್ತೆ. ನಿನ್ಗೆ ಇನ್ಮೇಲೆ ಆಕಾಶದಲ್ಲಿ ಜಾಗ ಇರಲ್ಲ. ಖಂಡಿತ ನಾನು ಹಳೇದಾಗಿರ್ಬಹುದು, ಆದ್ರೆ ನಾನು ಜೀವನದಲ್ಲಿ ಎಲ್ಲಾ ಏರುಪೇರು ನೋಡಿದೀನಿ. ತುಂಬಾ ಎತ್ತರ ಮತ್ತೆ ನಿರಂತರವಾಗಿ ಹಾರೋದಕ್ಕೆ ಸುಂದರವಾಗಿರೋದೇ ಮುಖ್ಯ ಅಲ್ಲ, ಬದ್ಲಿಗೆ ಅನುಭವ ಮತ್ತೆ ಸಮತೋಲನ ಮುಖ್ಯ. ನಿನಗಿದೆಲ್ಲ ಅರ್ಥ ಆಗಲ್ಲ ಅನ್ಸುತ್ತೆ. ನಿನ್ ಯೋಚನೆನೇ ಬೇರೆ. ಮತ್ತೆ ನನ್ನ ನೋಡು, ಈ ಜೋರಾದ ಗಾಳಿ ನನ್ನ ಇನ್ನೂ ಎತ್ತರಕ್ಕೆ ಹಾರಿಸುತ್ತೆ. ನಿನಗೆ ಯಾವತ್ತೂ ಇದು ಅರ್ಥ ಆಗಲ್ಲ ನಾನೆಷ್ಟು ಸುಂದರವಾದ ಗಾಳಿಪಟ ಅಂತ. ನಿಮ್ಮಂತ ಹಳೆ ಗಾಳಿಪಟ ನಮ್ಗಿನ್ನ ಕೆಳಗೆ ಹಾರ್ಬೇಕು. ಖಂಡಿತ ನನ್ಗಿದನ್ನ ಅರ್ಥ ಮಾಡ್ಕೊಳ್ಳೋಕೆ ಯಾವುದೇ ಸಮಸ್ಯೆ ಇಲ್ಲ. ನಿನ್ನಂತ ಸುಂದರ ಮತ್ತೆ ವೇಗವಾಗಿ ಹಾರೋ ಗಾಳಿಪಟಗಳಿಗೆ ತೊಂದ್ರೆ ಇರೋದಿಲ್ಲ. ಆದ್ರೆ ನಿಮ್ಗೆ ಇದು ಗೊತ್ತಿಲ್ಲ, ಕೇವಲ ವೇಗದಿಂದ ಕೆಲ್ಸ ಆಗೋದಿಲ್ಲ. ಯಾವಾಗ ಜೋರಾಗಿ ಗಾಳಿ ಬರುತ್ತೋ ಆಗ ನಿನ್ನ ಬಣ್ಣ ಬಯಲಾಗತ್ತೆ. ಆಗ ಗಾಳಿ ಜೋರಾಗಿ ಬೀಸ್ತಾ ಇತ್ತು. ಹೊಸ ಗಾಳಿಪಟ ಅದರ ನಿಯಂತ್ರಣನ ಕಳ್ಕೊಳ್ತು. ಹೊಸ ಗಾಳಿಪಟ ಕೆಳಗಡೆ ಬೀಳ್ತಾ ಇತ್ತು. ಇಲ್ಲ ಇಲ್ಲ, ಅಯ್ಯೋ ಏನಾಗ್ತಿದೆ? ಗಾಳಿ ಯಾಕೆ ಇಷ್ಟು ಜೋರಾಗಿ ಬೀಸ್ತಿದೆ? ನಾನ್ ಕೆಳಗ್ ಬೀಳ್ತಿದ್ದೀನಿ. ಗಾಳಿಪಟ ಕೆಳಗೆ ಬೀಳೋದಕ್ಕೆ ಶುರುವಾಯ್ತು. ಮತ್ತೆ ರಾಜುಗೆ ಶಾಕ್ ಆಯ್ತು.
ಅಯ್ಯೋ, ನನ್ನ ಪಟ ಕೆಳಗಡೆ ಬರ್ತಾ ಇದೆ. ನಾನ್ ನೋಡ್ಬಿಟ್ಟೆ ನಿನ್ ಹೊಸ ಪಟದ ಅದ್ಭುತನ.
ಇದೇನು ಇಷ್ಟೊಂದ್ ಜೋರಾದ ಗಾಳಿಲಿ ಹಾರೋಕ್ ಹೇಗ್ ಸಾಧ್ಯ? ನಾನು ಕೆಳಗ್ ಬಿದ್ಬಿಟ್ಟೆ. ನಾನ್ ಅನ್ಕೊಂಡೆ ನಾನೆಷ್ಟು ಸುಂದರವಾಗಿದ್ದೆ. ಹಳೆ ಗಾಳಿಪಟ ಇನ್ನೂ ಆಕಾಶದಲ್ಲಿ ಹಾರ್ತಾ ಇತ್ತು.
ನೋಡುದ್ಯಾ, ನೀನೀ ಗಾಳಿ ಶಕ್ತಿಯನ್ನ ತಿಳ್ಕೊಳಕ್ಕಾಗ್ದೆ ನಿನ್ ಸೌಂದರ್ಯದ ಮೇಲೆ ಗಮನ ಹರಿಸ್ದೆ, ಅದಕ್ಕೆ ಹೀಗಾಯ್ತು. ಕೇವಲ ಸೌಂದರ್ಯದಿಂದ ಏನೂ ಸಿಗೋಲ್ಲ, ಯೋಚನೆ ಮತ್ತೆ ಸಮತೋಲನ ಇರ್ಬೇಕು. ಈಗ ನೀನ್ ಕೆಳಗಡೆ ಬಿದ್ಮೇಲೆ ಈಗ ನಿಂಗ್ ಅರ್ಥ ಆಯ್ತಾ ಯಾವ್ದು ಸರಿ ಅಂತ? ನಿನ್ಗೇನನ್ಸುತ್ತೆ? ನಿನ್ನಂತ ಹರಿದೋಗಿರೋ ಮತ್ತೆ ಹಳೆ ಗಾಳಿಪಟದಿಂದ ಎಲ್ಲ ಆಗುತ್ತಾ? ನೀನು ಸ್ವಲ್ಪ ಗಾಳಿ ಬಂದ್ರೆ ಸಾಕು ಬಿದ್ದೋಗ್ಬಿಡ್ತೀಯ. ನಿನ್ನಿಂದ ಏನು ಮಾಡೋಕ್ಕಾಗಲ್ಲ. ನೀನು ಚಿಕ್ಕೋಳು, ನಿನಗೆ ತಿಳ್ಕೊಳ್ಳೋದಕ್ಕೆ ಸಮಯ ಬರುತ್ತೆ. ಯಾವ ಗಾಳಿ ನಿನ್ನ ಮೇಲೆ ತಗೊಂಡ್ ಹೋಗುತ್ತೋ ಅದೇ ಗಾಳಿ ನಿನ್ನ ಕೆಳಗೂ ಬೀಳ್ಸುತ್ತೆ. ಆದ್ರೆ ನೀನು ಸರಿಯಾದ ಯೋಚನೆ ಮತ್ತೆ ಸಮತೋಲನದಿಂದ ಗಾಳಿಗೆ ಸಹಾಯ ಮಾಡಿದ್ರೆ ಯಾವ ಬಿರುಗಾಳಿನೂ ನಿನ್ನ ಕೆಳಗ್ ಬೀಳ್ಸೋದಿಲ್ಲ. ಗಾಳಿ ಇನ್ನೂ ಜೋರಾಗಿ ಬೀಸ್ತಿತ್ತು. ಆದ್ರೆ ಹಳೆ ಗಾಳಿಪಟ ಆರಾಮಾಗಿ ಹಾರ್ತಾ ಇತ್ತು. ಆದ್ರೆ ಅದು ಬೀಳು ಅಂತ ಯಾವ ಸೂಚನೆನೂ ಕಾಣಿಸ್ಲಿಲ್ಲ. ರಾಜು ಆ ಹಳೆ ಗಾಳಿಪಟದ ಹತ್ರ ಕೇಳ್ತಾನೆ,
ಈ ಗಾಳಿ ಅಂತೂ ತುಂಬಾ ವೇಗವಾಗಿದೆ. ನೀನ್ ಈ ಗಾಳಿನ ತಡ್ಕೊಳಕ್ ಆಗುತ್ತಾ? ನೀನ್ ಏನ್ ಮಾಡ್ತೀಯಾ? ನೀನ್ ಬಿದ್ದೋಗೋದಿಲ್ವಾ?
ರಾಜು, ಗಾಳಿ ಜೊತೆ ಹಾರೋದಕ್ಕೆ ಕೇವಲ ವೇಗ ಮುಖ್ಯ ಅಲ್ಲ, ಆದ್ರೆ ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ನೀನು ಸಮತೋಲನದಿಂದ ಹಾರಿಸ್ತಾ ಇದ್ರೆ ಗಾಳಿ ನಿನ್ನನ್ನ ಬೀಳ್ಸೋದಿಲ್ಲ. ನೆನ್ಪಿಟ್ಕೋ, ಜೀವನ ಕೇವಲ ಸೌಂದರ್ಯದಿಂದ ನಡೆಯೋದಿಲ್ಲ. ವೇಗವಾಗಿ ಹೋಗ್ಬೇಕು ಅಂತ ಏನೂ ಯೋಚನೆ ಮಾಡ್ದೆ ನಡೀತಾ ಇದ್ರೆ ಅಂತ್ಯದಲ್ಲಿ ಕೆಳಗ್ ಬೀಳ್ತೀವಿ. ಆದ್ರೆ ನಿಧಾನವಾಗಿ ಮತ್ತೆ ಯೋಚನೆ ಮಾಡಿ ನಡೀತಾ ಇದ್ರೆ ಅವರಿಗೆ ಯಾವತ್ತೂ ಕೂಡ ಯಶಸ್ಸು ಸಿಗುತ್ತೆ. ನನ್ನ ಈ ಮಾತನ್ನ ನೆನ್ಪಲ್ಲಿಟ್ಕೋ. ಅಚಾನಕ್ಕಾಗಿ ರಾಜು ಕಣ್ಬಿಟ್ಟ. ಆ ಕನಸಿಂದ ಹೊರಗ್ ಬಂದ.
ವಯಸ್ಸಾದ ಪಟ? ಅಯ್ಯೋ, ಇದು ಕನ್ಸಾಗಿತ್ತಾ? ಇವತ್ ದಿನೇಶ್ಗೆ ತೋರಿಸ್ತೀನಿ. ಇವತ್ ನಾನು ಅವನ್ ಪಟಾನ ಕತ್ತರಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ರಾಜುನೇ ಅಲ್ಲ.
ಬೆಳಗ್ಗೆ ಬೆಳಗ್ಗೆ ಸಂಕ್ರಾಂತಿ ದಿನ ಮೈದಾನದಲ್ಲಿ ಎಲ್ಲಾ ಮಕ್ಳು ಗಾಳಿಪಟ ಹಾರಿಸ್ತಾ ಇದ್ರು. ರಾಜು ಮತ್ತೆ ದಿನೇಶ್ ಗಾಳಿಪಟ ಕೂಡ ಆಕಾಶದಲ್ಲಿದ್ವು. ಇಬ್ರು ಕೂಡ ತುಂಬಾ ಖುಷಿಯಾಗಿದ್ರು.
ದಿನೇಶ್, ಇವತ್ ನಿನ್ ಪಟಾನ ನಾನು ಕತ್ತರಿಸೇ ಕತ್ತರಿಸ್ತೀನಿ. ಈ ವಯಸ್ಸಾದ ಪಟಕ್ಕೆ ಏನ್ ಮಾಡ್ತೀನಿ ನೋಡ್ತಾ ಇರು. ಸರಿ, ಏನ್ ಮಾಡ್ತೀಯೋ ಮಾಡು.
ರಾಜು ಮತ್ತೆ ದಿನೇಶ್ನ ಸ್ಪರ್ಧೆಯಲ್ಲಿ ರಾಜುನ ಹೊಸ ಗಾಳಿಪಟ ಕೆಳಗೆ ಬಿದ್ದೋಯ್ತು.
ಈಗ ಈಗ ಕತ್ತರಿಸ್ತೀನಿ ಕತ್ತರಿಸ್ತೀನಿ. ರಾಜು, ನೀ ನನ್ನ ಪಟನ ಕತ್ತರಿಸ್ತೀನಿ ಅಂತ ಹೇಳಿದೆ ತಾನೇ? ಅಯ್ಯೋ ದೇವ್ರೆ, ನಾನಂತೂ ಪಟಾನೇ ಹಾರ್ಸೋದಿಲ್ಲ.
ರಾಜು ಕೋಪದಿಂದ ಅವನ ರೀಲನ್ನ ಕೆಳಗೆಸ್ದು ಅಲ್ಲಿಂದ ಹೊರಟ.
ರಾಜು, ಯಾಕೆ ಬೇಜಾರು ಮಾಡ್ಕೋತಾ ಇದ್ಯಾ? ಇರು. ಅಯ್ಯೋ ಇರೋ, ಏನಾಯ್ತು? ಪಟ ಕಟ್ಟಾದ್ರೆ ಕಟ್ಟಾಗ್ಲಿ ಬಿಡು. ವಿಷಯ ಅದಲ್ಲ ಕಣೋ, ನನ್ ಕನ್ಸಲ್ಲಿ ನಿನ್ನ ಈ ಹಳೆ ವಯಸ್ಸಾದ ಪಟ ಬಂದಿತ್ತು. ಕನ್ಸಲ್ಲೂ ಕೂಡ ನಿನ್ನ ಈ ಹಳೆ ಪಟ ನನಗೆ ತೊಂದರೆ ಕೊಡ್ತಾ ಇತ್ತು. ಏನಾಯ್ತು? ಈ ಪಟ ಹೇಳ್ತಾ ಇತ್ತು, ಜೀವನದಲ್ಲಿ ಸರಿಯಾದ ದಾರಿ ಸರಿಯಾದ ದಿಕ್ಕಲ್ಲಿ ಹೋದ್ರೆ ಮಾತ್ರ ಯಶಸ್ಸು ಸಿಗುತ್ತೆ ಅಂತ. ಹಾಗೆ ಬಣ್ಣ ಮತ್ತೆ ವೇಗದಿಂದ ಅಲ್ಲ ಅಂತ. ಮತ್ತೆ ನನ್ನ ಹೊಸ ಪಟ ನೆಲದ ಮೇಲೆ ಬಿತ್ತು. ಆದ್ರೆ ಈ ವಯಸ್ಸಾದ ಪಟ ಗಾಳಿಲಿ ಆರಾಮಾಗಿ ಹಾರ್ತಾ ಇತ್ತು.
ದಿನೇಶ್ ರಾಜು ಮಾತನ್ನ ಕೇಳಿ ನಗ್ತಾ ಇದ್ದ.
ಓಹೋ ಹೌದಾ? ಹಾಗಿದ್ರೆ ಈ ಪಟ ನಿನಗೆ ಸರಿಯಾಗೇ ಹೇಳಿದೆ. ಅಯ್ಯೋ, ನಮ್ಮ ಅಜ್ಜಿ ಕೂಡ ಯಾವಾಗ್ಲೂ ಹೀಗೆ ಹೇಳ್ತಾ ಇದ್ರು, ಮನುಷ್ಯನ್ಗೆ ಯಾವತ್ತು ಧೈರ್ಯ ಮತ್ತೆ ಸಂಯಮ ಇರ್ಬೇಕು ಅಂತ. ಇದರಿಂದ ಜೀವನ ಚೆನ್ನಾಗಿರುತ್ತಂತೆ. ಇದನ್ನೆಲ್ಲ ಪಾಲಿಸುವಂತ ವ್ಯಕ್ತಿಗೆ ಯಾವತ್ತೂ ಕೂಡ ಯಶಸ್ಸು ಸಿಕ್ಕೇ ಸಿಗುತ್ತಂತೆ. ಯಾವ ವ್ಯಕ್ತಿ ಧೈರ್ಯ ಮತ್ತೆ ಸಂಯಮ ಇಲ್ಲದೆ ಅತಿ ವೇಗದಲ್ಲಿ ಯಶಸ್ಸನ್ನ ನೋಡ್ಬೇಕು ಅನ್ಕೋತಾನೋ ಅವನ್ಗೆ ಯಶಸ್ಸು ಸುಲಭವಾಗಿ ಸಿಗಲ್ವಂತೆ. ಬರೀ ಸೌಂದರ್ಯ ಮತ್ತೆ ವೇಗ ಇದ್ರೆ ಸಾಲ್ದು, ಬದ್ಲಿಗೆ ಅನುಭವ, ಧೈರ್ಯ, ಸಂಯಮ ಇದ್ರೆ ಯಶಸ್ಸು ಸಿಗುತ್ತೆ. ವಯಸ್ಸಾದ ಪಟ ನಿನಗೆ ಒಳ್ಳೆ ಬುದ್ಧಿವಾದ ಹೇಳಿದೆ. ಈ ವಯಸ್ಸಾದ ಪಟ ನಿನಗೆ ಸೇರಿರೋದು. ತಗೋ, ಈ ಪಟ ನೀನೇ ಇಟ್ಕೋ. ನಾನ್ ನಿನ್ ಮುಂದೆ ಪಟ ಹಾರ್ಸಲ್ಲಪ್ಪ. ರಾಜು, ಇವತ್ತು ಮಕರ ಸಂಕ್ರಾಂತಿ, ಇವತ್ತಿನ ದಿನ ಬೇಜಾರ್ ಮಾಡ್ಕೋಬಾರ್ದು. ತಗೋ, ಇದನ್ನ ತಿನ್ನು. ನಮ್ ತಾಯಿ ಮಾಡಿದ್ದು ಇದಂತೂ ತುಂಬಾನೇ ರುಚಿ ರುಚಿಯಾಗಿರುತ್ತೆ. ಅಂದ್ರೆ ಸಿಹಿಯನ್ನ ತಿನ್ನು, ಪ್ರೀತಿಯನ್ನ ಹಂಚು.
ದಿನೇಶ್ ರಾಜುಗೆ ಎಳ್ಳುಂಡೆ ಕೊಟ್ಟ. ರಾಜು ತುಂಬಾ ಖುಷಿಯಿಂದ ತಿಂದ.
ಈಗ ನನ್ನ ವಯಸ್ಸಾದ ಪಟನ ತಗೋ, ಮತ್ತಿದ್ನ ಹಾರ್ಸು. ಅವಾಗ ನಿನಗೆ ಇದರ ಬುದ್ಧಿವಾದ ಏನು ಅಂತ ಸರಿಯಾಗಿ ಗೊತ್ತಾಗುತ್ತೆ.
ದಿನೇಶ್ ಹಳೆ ಗಾಳಿಪಟನ ರಾಜುಗೆ ಕೊಟ್ಟ.
ದಿನೇಶ್, ಮಕರ ಸಂಕ್ರಾಂತಿಯ ಶುಭಾಶಯಗಳು. ಹಾ, ನಿನಗೂ ಕೂಡ ಮಕರ ಸಂಕ್ರಾಂತಿಯ ಶುಭಾಶಯಗಳು.
Koo Koo T V.